ಸೂಪರ್ ಐತ, ತಲೆ ಕಳವಕ್ ನೋಡಿದ್ರ.
ಸೂಪರ್ ಮೈನಿ ಸೂಪರ್.
ಚಿಂದೆ ಚಿಂದೆ ಮಾರ್ಕ್ ಚಿಂದೆ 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 ಬೆಂಕಿ ಕಿಚ್ಚ ಬಾಸ್ಗೆ ಬೆಂಕಿ ಬೆಂಕಿ.
ನಮಸ್ಕಾರ ವೀಕ್ಷಕರೇ, ನಾ ಅನ್ವೇಷ್ ನಾಯಕ್. ಎಸ್ ವೀಕ್ಷಕರೇ, ನಮ್ಮ I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವೀಗಿರೋದು ಮಸ್ಕಿ ಶರಣಬಸವೇಶ್ವರ ಚಿತ್ರಮಂದಿರದಲ್ಲಿ ಇದೀವಿ. ಇವತ್ತೇನಂತೀರಾ, ಸೊ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಸಿನಿಮಾ ಮಾರ್ಕ್ ಸಿನಿಮಾ ರಿಲೀಸ್ ಆಗಿದೆ ಅಂಡ್ ಅಭಿಮಾನಿಗಳೆಲ್ಲ ಬಂದಿದ್ದಾರೆ. ಸಿನಿಮಾ ಯಾವ ರೀತಿ ಎಲ್ಲ ಇದೆ, ಸೊ ಮಾತಾಡ್ಸೋಣ, ಏನೇ ತರ ಕೇಳೋಣ ಬನ್ನಿ.
ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ಮೂವಿ ಮಾತ್ರ ವಂಡರ್ಫುಲ್ ವಂಡರ್ಫುಲ್ ಮೂವಿ. ಮೂವಿ ಮಾತ್ರ ಸೈಕ್ ಆಗ್ಬೇಕು ಗುರು. ಬಂದ್ರಿ ಎಲ್ಲರೂ ವೀಕ್ಷಿಸಿ.
ಬೆಂಕಿ ಗುರು, 100 ಡೇಸ್ ಮಾಸ್ ಲುಕ್ ಚಿಂದೆ ಬೆಂಕಿ.
ಅಣ್ಣ ಅಂದ್ರೆ ಏನು ಹೌದಲ್ಲ?
ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ಬೆಂಕಿ ಬೆಂಕಿ ಇದೆ.
ಸಿನಿಮಾ ಮಾತ್ರ ಸೂಪರ್ ಸೂಪರ್ ಸರ್ ಸೂಪರ್.
ಅಣ್ಣ ಕ್ಲೈಮ್ಯಾಕ್ಸ್ ನೋಡ್ಬೇಕಣ್ಣ, 10-15 ನಿಮಿಷ ಕ್ಲೈಮ್ಯಾಕ್ಸ್ ಇದೆ, ಚೆನ್ನಾಗಿದೆ, ಸೂಪರ್ ಇದೆ, ನೋಡ್ಬೇಕು.
ಸೂಪರ್ ಐತ, ತಲೆ ಕಳವಕ್ ನೋಡಿದ್ರ.
ಸೂಪರ್ ಮೈನಿ ಸೂಪರ್.
ಚಿಂದೆ ಚಿಂದೆ ಮಾರ್ಕ್ ಚಿಂದೆ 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 ಬೆಂಕಿ ಕಿಚ್ಚ ಬಾಸ್ಗೆ ಬೆಂಕಿ ಬೆಂಕಿ.
Super super Kichcha ಬಾಸ್ಗೆ ಜೈ. Number 1 movie Kichcha.
Kichcha ಬಾಸ್ಗೆ ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ ಚೆನ್ನಾಗಿದೆ, ಬಹಳ ಸಖತ್ತಾಗಿದೆ.
ಸೂಪರ್ ಬ್ರೋ ಸೂಪರ್, ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಗುರು, ಬೆಂಕಿ ಬಾಸ್. ಯಾರು ಗೊತ್ತಾ?
ಸೂಪರ್ ಸೂಪರ್ ಕಿಚ್ಚ.
ಸೂಪರ್.
ತಮ್ಮಡಿಯದ್ ಬಿಡ್ಬೇಕು. ಬೆಂಕಿ ಬೆಂಕಿ.
Super acting super.
ಜೈ ಕಿಚ್ಚ ಬಾಸ್! ದಾದಾ ಯಾರು ಗೊತ್ತಾ?
ತುಂಬಾ ಸೂಪರ್ ಪಿಕ್ಚರ್, ಎಲ್ಲರೂ ತುಂಬಾ ಚೆನ್ನಾಗಿ, ತುಂಬಾ ನೋಡ್ಬೇಕು ಚೆನ್ನಾಗಿ.
ದಮ್ಮಡ ಕಡಿಮೆ ಮಾಡ್ಬೇಕಲ್ಲಿ.
ಚೆನ್ನಾಗೈತ್ರಿ ಫಿಲಿಂ.
ಮಾರ್ಕ್ ಬಗ್ಗೆ ಮಾತಾಡ್ಬೇಕ, ಮನ್ಸಲ್ಲೇ ಮಾತಾಡ್ಬೇಕು.
ಜೈ ಕಿಚ್ಚ ಬಾಸ್!
ಜೈ ಕಿಚ್ಚ ಬಾಸ್!
ಜೈ ಕಿಚ್ಚ ಬಾಸ್!
ಜೈ ಕಿಚ್ಚ ಬಾಸ್!
ಜೈ Kichcha boss!
ಹೇಗಿತ್ತು movie bro?
Sir, Mark super sir. Mark ಅಂದ್ರೆ ಮಾರ್ಕ್, ಬೋರ್ ಏನಿಲ್ಲ ಪಿಕ್ಚರ್, ನಂಬರ್ 1 ಫಿಲ್ಮ್.
ಸೂಪರ್ ಆಗಿದೆ, ಬಂದು ನೋಡಿ ಎಲ್ಲರೂ, ಥಿಯೇಟ್ರಿಗೆ ಬಂದು ನೋಡಿ.
ಸೂಪರ್ ಸೂಪರ್, ಚೆನ್ನಾಗೈತೆ ಬ್ರೋ ಪಿಕ್ಚರ್ ಮಾತ್ರ.
ಥಿಯೇಟರ್ ಬಂದಿದ್ರ, ಸೊ ಏನ್ ಹೇಳಕ್ ಬಯಸ್ತೀರಾ?
ಇವತ್ತು ನಮ್ಮ ಬಾಸ್ ಮೂವಿ ಇದೆ. ಇವತ್ತು ಅಭಿನಯ ಚಕ್ರವರ್ತಿ ಕಿಚ್ಚ ಬಾಸ್ದು ಬೆಳಗ್ಗೆನೆ ಬಂದಿದ್ದೀವಿ. ಒಂದು 4 ತಿಂಗಳಲ್ಲೇ ಇದು ಮೂವಿ ಕಂಪ್ಲೀಟ್ ಆಗಿದೆ. ಅದಕ್ಕಾಗಿ ನಾವು ಬಹಳ ಕಾತುರದಿಂದ ಬಂದಿದ್ದೀವಿ. ಯಾಕೆಂದರೆ ಬೆಳಗ್ಗೆಯಿಂದ ಸೆಲೆಬ್ರೇಷನ್ ತುಂಬ ಜೋರಾಗಿ ನಡೀತಾ ಇದೆ. ನಾವಂತೂ ತುಂಬ ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮಾಡ್ತಾ
ನಮ್ಮ ಬಾದಶ್ ಕಿಚ್ಚ ಸುದೀಪ್ ಅವ್ರದ್ದು ಫಿಲ್ಮ್ ರಿಲೀಸ್ ಆಗ್ತಿದೆ. ನಾವು ಬೆಳಗ್ಗೆ 6 ಗಂಟೆಗೆ ಬಂದಿದ್ದೀವಿ. ಈ ಫಿಲ್ಮ್ 10:30ಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದು ಕಾತುರದಿಂದ ಕಾಯಕತ್ತೀವಿ. ಪ್ರತಿಯೊಬ್ಬರು ಅಭಿಮಾನಿಗಳು ಸಿನಿಮಾ ಥಿಯೇಟ್ರಿಗೆ ಬಂದು ಕಿಚ್ಚ ಸುದೀಪ್ ಅವರ ಫಿಲ್ಮನ್ನು ನೋಡಿ 100 ಡೇಸ್ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ.